Hi friends, welcome back to my YouTube channel. ಎಂಚೊಲ್ಲಾರ್ ಮಾತಿರ್ಲ ಸೊ ಕೆಲರ್ ಪನೇನೇನೊಂದಿಲ್ಲ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ. ಬೊಕ್ಕ ಇನಿ ಇತ್ತೆ ರಾತ್ರಿ ವಿಡಿಯೋ ಶುರು ಮಲ್ತೊಂದುಲ್ಲೆ. ಆ ಗಂಟೆ ಏತ್ ಪಂಡ ಪತ್ತೊಂಜಿ ಗಂಟೆ ಬತ್ತೇನೆ. ವನಸಾದು ಫ್ರೂಟ್ಸ್ ದಾಲ ತಿನ್ಕಂದ್ ಮನಸ ಒಂದಿತ್ತು. ಐಕ್ಯಾನ್ ಏನೇನ ಫ್ರೂಟ್ಸ್ ಬುರ್ಚಿ ಕುಕ್ಕು ಪತಾಲೆ ಪಂದಿತ್ತೆ. ಆಂಡ ಕುಕ್ಕೆಡ್ಡೆ ಇಜ್ಜಿ ತೋಜಪ್ಪ. ನಿಂಕು ಕುಕ್ಕು ಪಂಡ ಮಸ್ತ್ ಇಷ್ಟ ಆಯ್ತು. ಐಕ್ಯಾನ್ ಜಿಯನ್ನ ಪೊಪ್ಪಡ ಪಂಡೆ ಒಂಜಿ ಅರ್ಧ ಕಿಲೋ ಆಂಡಲ ಕುಕ್ಕು ಕನಲೆಂದು. ಒಂತೆ ಒಂಜಿ ಒಂಜೊಂಜಿ ಎಡ್ಡೆ ಪರ್ಂದುಂಡತೆ, ಅವು ಎಡ್ಡೆ ಉಂಡು. ಒಂದು ಬೇತೆ ಕುಕ್ಕ ಅಂದತೆ ತುಲೆ ಎಲ್ಲೋ ಕಲರ್ ಉಂಡು.
ವಜನ್ ಕಮ್ಮಿ ಇತ್ತು.
ಒಂದು ಬೇತೆ ಕುಕ್ಕ ಅದಕ್ಕೆ ಒಂದೇನಾರು ಟೇಸ್ಟ್ ಮಾಡ್ಕ ಪಂಡ ಒಂದು ಜಿಯನ್ನ ಪೊಪ್ಪ ಏಪಲ ಒಂದು ಒಂಚಿರ್ದ ಕಟ್ ಮಾಡ್ಕೊಂಡು ಗಟ್ಟಿ ಉಂಡು. ಏಪಲ ಫ್ರೂಟ್ಸ್ ಪೂರ ಕನಪ್ಪಿರತೆ ಅಲ್ಪ ಹೊರ್ದೆ ಪದ ಆತನ. ಒಂದು ಮಸ್ತ್ ಪುಲ್ಲಿ ಉಂಡು ನಿಂಗೆ ಡೌಟ್.
ಬಂದಾಯ್ಕೊಂಡು ಬಂದಾಯ್ ಮತ್ತೆ.
ಹ್ಞೂ ಓಪನ್ ಅದನ್ನ ಪರ್ಂದಾತನ. ಒಂದು ಮಂಜೋಲ್ ಕಲ್ಲರ್ದನೆ ಕುಕ್ಕು ಐಕಾದಿಪ್ಪು. ಯಾನ್ ವನಸಾತಿ ಜೊತೆ ವನಸಾತಿ ಕಟ್ ಮಲ್ಪರ ಅಂದ್ ಬಿಸಾತಿಯ ಪತ್ತು ಜಿನೆಕ್ ಮಸ್ತ್ ಚೋಲಿ ದಪ್ಪೊಂಡದ ಅನ್ನ. ಎನ್ನ ಫೇವ್ರೇಟ್ ಕುಕ್ಕು ಗುಜ್ಜೆ ಬಂಡ ಐಕ್ಯಾನ್ ಕನಪೈನ್. ನಾನು ವನಸ್ ಮಲ್ಪೊಡು, ಲೇಟ್ ಮಲ್ಪರ ಇಜ್ಜಿ ಅನ್ನ ಪೊಪ್ಪಾಗ. ಕಾಂಡೆ ಎಲ್ಲ ಬೇಗ ಪಿದಾಡ್ರುಂಡು. ಕಾಂಡೆ ಮೂಜರೆ ಗಂಟೆಗೆ. ನನ್ನ ರಡ್ಡ್ ದಿನ ಇಜ್ಜೆರ್ ಎನ್ನ ಪೊಪ್ಪಂಚ. ಐಕ್ಯಾನ್ ಒರ ಒಂದು ಪೂರ ಎಲ್ಲೆಲ್ಲೆ ಕೆಲಸ ಪಕ್ಕ ಮಲ್ತ್ ಗೆತ್ತೊಂಡೆಂಡ ಬೊಕ್ಕ ವನಸ್ ಮಲ್ತದ ಫ್ರೂಟ್ಸ್ ತಿನ್ಪುನು ಬೊಕ್ಕ ಜೆಪ್ಪರ ಆಪುಂಡತೆ. ಅರೆಗ್ಲ ಬೇಗ ಲಕ್ಕರುಂಡತೆ. ಅಂಚಾದ್ ಅರ್ನ ಪ್ಯಾಕಿಂಗ್ ಪೂರ ಮಲ್ಪರ ಇತ್ತಂಡು ಆ ವಾರೆ ಮಲ್ಪೇರು. ಐಕ್ ಎಂಕ್ಲೆದಾಲ ಟೆನ್ಷನ್ ಇಜ್ಜಿ ದೂರ ಪೂರ ಪೋಪುಂಡ. ಮಸ್ತ್ ಪರ್ಂದುದಳು. ಬೊಂಬಾಯಿಡ್ಲ ಕುಕ್ಕು ಮಸ್ತ್ ರೇಟ್ ಇತ್ತೆ ಈ ಸೀಸನ್. ಬರ್ಸ ಬತ್ತಿ ಬೊಕ್ಕಂಡ ಎಡ್ಡೆ ಆಪುಂಡು, ಕಮ್ಮಿ ಬೂರುಂಡು ಕುಕ್ಕು. ಏನ್ ಅರ್ಧ ಕೆ ಜಿ ಪತಾಲೆ ಬನ್ನಿ. ದಾಯೆ ಪಂಡ ಎಲ್ಲೆರ್ದ್ ಬೊಕ್ಕ ಯಾನ್ ಒರ್ತಿಯೇ ತಿನ್ನೋಡತೆ. ಜಿಯಾನ್ ಒಂಜಿ ಪೀಸ್ ತಿಂದೆ ಅಂಡ ಒಂಜಿ ಪೀಸ್ ತಿನ್ಪೆ, ಇಜ್ಜಿಂಡ ಇಜ್ಜಿ ಅಂಚ. ಐಕ್ ಕುಕ್ಕುಲ ಕಟ್ ಮಲ್ತದ ಅಣ್ಣ. ಕಜವು ದಕ್ಕರ್ಲ ಉಂಡು. ಕಜವು ದಕ್ಕರ ಕಾಂಡೆಲ ಪತ್ತೊಂದು ಪೋಡಾತೆ ಕೆಲಸ ಪೋನಾಗ. ಯಾನ ಫ್ರೆಶ್ ಆದ್ ಪೂರ ಬತ್ತನೆ. ಫ್ರೆಶ್ ಆದ್ ಬತ್ತು ಮಲ್ಲ ಟೀ ಶರ್ಟ್ ಪಾಡೊಂದು ಕುಲ್ದ ದಾಯೆ ಪಂಡ ಸೆಕೆ ಆತೆ ಐಕೋಸ್ಕರ.
ಕಿಚನ್ ಉಂತರ ಆಪುಜಿ, ಆತ್ ಶೆಕೆ ಕಿಚನ್. ನಾವು ಫ್ರಿಜ್ ಹಿಡ್ದಿದ್ದು ಬಿಡ್ಪೆ. ವನಸ್ ಒಂಜಿ ಅವಡತ್ತೆ ವನಸ್ ಆಯ್ ಬೊಕ್ಕ ತೂಕ ನಾನು ಇನಿ ವೀಡಿಯೋ ಮಲ್ಪರ ಅಂಡ ಇನಿ ವೀಡಿಯೋ ಮಲ್ಪೆ. ಜಿಯನ್ನ ಪಪ್ಪ ಪ್ಯಾಕಿಂಗ್ ಮಲ್ಪುನಾಗ ಮಲ್ತೆಂಡ ಇಜಿಂಡ ಎಲ್ಲೆ ಕಾಂಡೆನೆ ತೂಕ ಎಲ್ಲೆ ಏನ ಆಪುಂಡು ವೀಡಿಯೋ ಮಲ್ಪುಗ ಅಂದ್. ಇನಿ ಯಾನ್ ಏನ ಮಲ್ತುಂಡೆ ವೀಡಿಯೋ ಬೇಗ ಶುರುದಾಯ ಮಲ್ಪುಂಡು ಪಂಡ ಎಂಕ್ ಒಂತೆ ಉದಾಸೀನ ಜಾಸ್ತಿ, ಐಕ್ ಒಂತೆ ವೀಡಿಯೋ ಶುರು ಮಲ್ತಿತ್ತೆ ಅಂಡ ಇಂಟ್ರೆಸ್ಟ್ ಬರ್ಪುಂಡು ಐಕ್ಕೋಸ್ಕರ.
ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಒಂದು ನೆಕ್ಸ್ಟ್ ಡೇ ಐತ ವೀಡಿಯೋ. ಪೂರ ಬೆಡ್ ಪೂರ ಕುಂಟು ಪಾಡ್ದೀತೇರು ಪ್ಯಾಕಿಂಗ್ ಮಲ್ಪಾರ ಅಂದ್. ರಾತ್ರೆ ಪ್ಯಾಕಿಂಗ್ ಮಲ್ದಿಜೆರ್, ಕಾಂಡೆನೆ ಪ್ಯಾಕಿಂಗ್ ಮಲ್ಪೆ ಪಂದ್. ದಾಯೆ ಪಂಡ ಪಕ್ಕಿದ ಪೂರ ಕೆಲಸ ಇತ್ತುಂಡು ಅರೆಗ್, ಅವು ಪೂರ ಮಲ್ತ್ ಗೆತ್ತೊಂಡೇರು. ಗಂಟೆ ನಾಲಾವೊಂದು ಬತ್ತುಂಡು. ಎನ್ನ ಗಡಿಯಾರಡ್ ಒಂಜಿ ಪತ್ತ್ ಪದಿನೈದು ನಿಮಿಷ ಬೇಗನೆ ದೀದಿಪ್ಪೆ. ಬೊಕ್ಕ ಏನ ಪಂಡ ಅರೆ ಮೂಜರೆ ಗಂಟೆ ಪಿದಾಡೊಡಿತ್ತುಂಡು. ಮೂಜರೆ ಗಂಟೆ ಪಿದಾಡ್ರ ಆದಿತ್ತಿಜಿ, ಚೂರು ಲೇಟ್ ಆಂಡ್. ಪಂಡ ಮೂಜರೆ ಗಂಟೆ ಪಿದಾಂಡ ಅರೆ ಪೋತು ಟೈಮ್ ಗೆತ್ತರ ಆಪುಂಡು ಪಂದ್ ಬೇಗನೆ ಪಿದಾಡ್ನು. ಬೊಕ್ಕ ಏನ ಪಂಡ ಪಕ್ಕಿಲೆಲ್ಲ ತೂವೊಲಿ, ಪಕ್ಕಿ ಎಲ್ಲ ಬೇಗ ಲಕ್ಕದ ದಾದ ಪಂಡ ಲೈಟ್ ಪೂರ ಚಾಲು ಉಂಡತೆ, ಐಕ್ಲೆಗ್ಲ ಕುಲ್ಲಾರ ಒಂದಿತ್ತಿಜಿ, ಕಿರಿಕಿರಿ ಕಿರಿಕಿರಿ ಮಲ್ತೊಂದಿತ್ತ. ನಮ ಕೈತಲ್ ಪೋಂಡಾತ್ ಕಿರಿಕಿರಿ ಪೂರ ಮಲ್ಪುಜೆರ್. ಬೊಕ್ಕ ಏನ ಪಂಡ ಅಕುಲ್ನ ಫುಡ್ ಪೂರ ಪಾಡ್ದೀದೆ ಪೋಪೆರ್, ಅವು ಒಂಜಿ ಟೆನ್ಷನ್ ಇಪ್ಪುಜಿ ಎಂಕ್ ಗಡಿ ಗಡಿ ಬಾಕಿಲ್ ದೆತ್ತುದು ಫುಡ್ ಪೂರ ಪಾಡೊಡು ಪಂದ್. ನೀರ್ ಒಂಜಿ ಖಾಲಿ ಆಂಡ ನೀರ್ ಮೈಪರ ತಿಕ್ಕುಂಡು, ಬೊಕ್ಕ ದಾಲ ಕೆಲಸ ಪೂರ ಹೆಚ್ಚ ಇಪ್ಪುಜಿ. ಬೊಕ್ಕ ಏನ ಪಂಡ ಯಾನ್ಲ ಬೇಗ ಲಕ್ಕುವೆ. ಜಿಯನ್ನ ಪೊಪ್ಪ ಚಾ ಪೂರ ಮಲ್ತ್ ಕೊರೊಡತೆ, ಐಕೋಸ್ಕರ ಚಾ ಪೂರ ಮಲ್ತುದು ಅರೆನ್ ಮೆನ್ಪೆ. ಬೊಕ್ಕ ಏನ ಪಂಡ ಜಿಯಾನ್ಲ ಜೆತಿತ್ತೆ, ಅವು ಒಂಜಿ ಎಡ್ಡೆ ಆಪುಂಡು. ಇಜ್ಜಿಂಡ ಆಯೆ ಜಿಯನ್ನ ಪೊಪ್ಪ ಪಿದಣ್ಣ ಬುಲ್ಪರ ಶುರು ಮಲ್ಪೆ, ಏಪ ಬರ್ಪ ಏಪ ಬರ್ಪ ಪಂದ್. ಆಯೆ ಜೆತ್ತೆಂಡ ರಗಲೆ ಇಪ್ಪುಜಿ, ಇಜ್ಜಿಂಡ ಪೋಪುನಕ್ಲೆಗ್ಲ ಒಂತೆ ಬೇಜಾರಾಪುಂಡತೆ, ಐಕೋಸ್ಕರ. ಪೋಡ್ದುಂಬು ಒಂಜರೆ ಮಸ್ತ್ ಅಭ್ಯಾಸ ಏನ ಪಂಡ ಮೀನ್ ಪಕ್ಕಿಲೇನ್ ಪೂರ ತೂದು ಪೋಡು. ಬಾಲೆದೊಟ್ಟುಗು ಒಂತೆ ಪಾತ್ ಪಾತ್ ಇತ್ತೆಂಡ ಪಾತೆರುವೆರ್, ಇಜ್ಜಿಂಡ ಆಯನೊಟ್ಟುಡು ಒಂತೆ ಆಯಗ್ ಕಿಶ್ ಕೊರ್ದು ಅವು ಪೂರ ಪಾರೊಂಡರೆಗ್. ಬೊಕ್ಕ ಎಂಕುಲಾತೆ ಆರ್ ಪಿದಾಡ್ನ ಬೇಜಾರಾಪುಂಡು. ದಾಯೆ ಪಂಡ ದಿನೋಲ ಬಯ್ಯಡ್ ಬರ್ಪುಂಡು ಪಂದ್ ಇತ್ತುಂಡ ಬಯ್ಯಡ್ ಹಾ ಬಯ್ಯಡ್ ಬರ್ಪೆರ್ ಇಪ್ಪುಂಡತೆ. ಉಂದು ದೂರಾಕಾರ ಪೋಪುಂಡು ಪಂಡ ಒಂತೆ ನಮಕ್ ಇಲ್ಲದಕ್ಲೆ ಟೆನ್ಷನ್ಲ ಆಪುಂಡು. ಮಿಸ್ಲ ಮಲ್ತೊನ್ವ ನಮ ಇಲ್ಲಡ್ ಇತ್ತುಂಡ ಏನಾಪುಂಡು ತುಚ್ಚುರು ಅಂಡ್ರಂಡಲ ಒಂಜಿ ಎಡ್ಡೆ ಆಪುಂಡತೆ. ಉಂದು ದೂರ ಇತ್ತುಂಡ ಟೈಮ್ ಕೊರಲ ಆಪುಜಿ ಎಂಕ್ಲೆಗ್. ಫೋನ್ಡು ಆರ್ನ ಫೋನ್ ಬರ್ನೆಟ ಕಾಪೊಡಾಪುಂಡತೆ. ಅಂಚ ಯಾನ್ಲ ಕಾಂಡೆ ಲಕ್ಕುದು ನಮಕ್ ಪಾತೆರ ಪೂರ ಆಪುಜತೆ, ಐಕ್ ಯಾನ್ ಕುಲೋಂದುನು ವೀಡಿಯೋ ಚಾಲ್ ದೀತನ ಜಿಯನ್ನ ಪೊಪ್ಪ ಗೊತ್ತುಜಿ ಯಾನ್ ವೀಡಿಯೋ ಚಾಲ್ ದೀತೆ ಪಂದ್. ಎಂಕ್ ಉಂದು ಪೂರ ನಿಕ್ಲೆ ತೋಜಪಾವೊಡೆ ಆಪುಂಡು. ದಾಯೆ ಪಂಡ ಯಾನ್ ಏಪಲ ಪಿದಯಿ ಪೋತೆರ್ ಕೆಲ್ಸಕ್ ಪೋತೆರ್ ಪಂಡ ನಿಕ್ಲೆಗ್ಲ ಗೊತ್ತಿಪ್ಪುಜತೆ ಎನ್ನ ಕಾಂಡೆದ ರುಟೀನ್ ಏನ್ ಇಪ್ಪುಂಡು ಪಂದ್. ಕಾಂಡೆ ಪೂರ ದಾಲ ತಿಂಡಿ ಮಲ್ಪರೆ ಇಪ್ಪುಜತೆ, ಖಾಲಿ ಒಂಜಿ ಚಾ ಮಲ್ಪರ. ಜಿಯನ್ನ ಪೊಪ್ಪನಿತ್ತೆ ಕಡಪುಡ್ದು ಕೊರ್ರ ಪಂದ್ ಉಂತುದುನು. ಐಡ್ದ್ ಬೊಕ್ಕ ಎಂಕುಲು ಯಾನ್ಲ ಜಿಯನ್ಲ ಜೆಪ್ಪು. ದಾಯೆ ಪಂಡ ಆತ್ ಬೇಗ ಲಕ್ಕುದಂಡಲ ದಾದ ಮಲ್ಪುನು ಅಂದ್. ಆರ್ ಪೋದು ತಿರ್ತ್ ಮುಟ್ಟುಡ ಪೋನೆಟೆ ಯಾನ್ ಉಂತುದು ತೂಪೆ, ಅವು ಏಪಲತೆ ಅವು ಪೋದು ಬರ್ಪುಂಡಲ ಅತೆ ಎಂಕ್ ಒಂಜಿ ಪೋ ಪೋನೆಟ ಬಾಕಿಲ್ ದಲ್ಪ ಉಂತೊನ್ನ.
ಜಿಯನ್ನ ಪೊಪ್ಪಲ ಪಿದಾಡಿಯೆರ್. ಪೋನಾಗ ಬಾಲೆಗ್ ಹಾಕೊರ್ಚಿ ನೆರೊಚ್ಚಿ ಉಂದೊಂಜಿ ಪಂದ್ ಪಾರ್ನೆ ಉಂಡರಿ. ಜಿಯನ್ನ ಪೊಪ್ಪಲ ಕೆಲಸ ಪೋಯೆರೆ ಇದು ಬೊಕ್ಕ ವಿಡಿಯೋ ಕಂಟಿನ್ಯೂ ಮಲ್ತಿಜಿ ದಾಯೆ ಪಂಡ ಬತ್ತ್ ಜೆತ್ತ ಎಂಕುಲು. ಮಸ್ತ್ ಬೇಗ ಆದಿತ್ತಂಡತೆ ಲಕ್ ನಾಲ್ಕು ಗಂಟೆ ಲಕ್ಕದಾಂಡಲ ಏನ ಮಲ್ಪುನು ಪಂದ್. ಐದು ಬೊಕ್ಕ ಲಕ್ಕದು ಇಲ್ಲದವರತ ಕೆಲಸ ಆಂಡ್ ಅಡ್ಪುನ ಒರೆಸನ ಬರೈತನತೆ ಇದಕ್ಕ ಜಿಯನ್ನ ಮೀಪವನು ಆಯ್ಗ್ ಬಂಜಿ ಕೊರ್ಪುನ ಪಂದ್ ಆಂಡ್ ಈತ್ ಪೊರ್ತಾಂಡ್. ಗಂಜಿ ದಿಯೆ ಬಿಯರ ಗಂಜ ಒಂದು ಗಂಜಿ ಆಂಡ್. ಜಿಯಾನ್ ಪಂಡೆ ಮಮ್ಮಿ ತೆತ್ತಿ ಮಲ್ಪುಲೆ ಪಂದ್ ತೆತ್ತಿ ಬೇಯ್ಪ ಕೊರ್ರ ಅಂಡೆ ಇಕ್ ತೆತ್ತಿಲ ಬೇಯರ ದೀತೆ ತೆತ್ತಿಲ ಬೇಯ್ತೊಂದು ಬತ್ತಂಡ್. ಬಯ್ಯಾಗ ಉಪ್ಪಡಚ್ಚೀರ್ ಮಲ್ಪುಗ ಅಂದ್ ಉಪ್ಪಡಚ್ಚೀರ್ ನೀರು ಪಾಡ್ದಿತ್ತೆ. ಉಪ್ಪಡಚ್ಚೀರ್ ಮುರಾನಿ ಊರುರ್ದು ಪತ ಇದ್ದೇನೆ ಒಂದು ಆಶನ ಮಾಮಿ ಕೊರ್ತೇನೆ ಇಂಕ ಇಂಕ ಇಷ್ಟ ಪಂದ್. ಹೆಚ್ಚು ಇತ್ತಿ ಜರಡಲ ಒಂತೆ ಇತ್ತು ನೈಟ್ ಎಂಕ್ ಒಂತೆ ಕೊರ್ತೇರೆ. ಐಕ್ ಇನಿ ಒಂಜಿ ಪುಂಡಿದಾತ ದೆತ್ತೆ ಇತ್ತಲಿ ಒಂಜಿ ಪುಂಡಿದಾತ ದೆತ್ತದು ಬಯ್ಯ ಕಶ್ಪ್ ಮಲ್ಪುಗ ಅಂದೆ. ಒಂದು ವಿಡಿಯೋ ತೋಜ ಪಾರಾಪುಜಿ ನೆಕ್ಸ್ಟ್ the video ತೂಕ ಯಾನ್ ಎಂಚ ಉಪ್ಪಡಚ್ಚಿತ ಕಶ್ಪ್ ಮಲ್ಪೆ ಪಂದ್. ತೆತ್ತಿಲ ಬೇಯ್ತೇನೆ ತೆತ್ತಿಲ ದಿಯೆ. ಉಪ್ಪಡಚ್ಚಿರು ಒರ ಲುಂಬೆ ಒರ ಲುಂಬುದು ನೀರು ಪಾಡ್ದೀನಿ ದಾಯೆ ಪಂಡ ಮುರಾನಿ ಒರ ಕಶ್ಪ್ ಮಲ್ತೆ ಆಸೆಗ್ ಅವು ಮಸ್ತ್ ಉಪ್ಪಾದಿತ್ತಂಡ ದಾಯೆ ಪಂಡ ಯಾನ್ ಹೆಚ್ಚ ಪೊರ್ತು ನೀರು ಪಾಡ್ದಿದ್ದಿತ್ತಿ ಜೊತೆ ಐಕ್ ದಾದನ ಅಂಚ ಅದು ಮಸ್ತ್ ಉಪ್ಪಾದಿತ್ತಂಡ. ಐಕ್ ಯಾನ್ ಏನ ಮಲ್ತೆ ಪಂಡ ಇನಿ ನೀರು ಪಾಡ್ದಿಯೆ ಒಂತೆ ಪೊರ್ತು ಇಪ್ಪಡ ನೀರು ಉಪ್ಪು ಪೋಪುಣತೆ ಬುಡ್ಪುಣತ ಪಂದ್ ಅಂಚ. ಜಿಯಾನ ಪೊಪ್ಪ ನನ ರಡ್ಡ್ ದಿನ ಇಜ್ಜೆರ್ ಅಂಚ ಅದು ಉಪ್ಪಡಚ್ಚಿರ್ ಮಲ್ಪುಂದೆ ಪಂಡ ಆರಿತ್ತೆರ್ಡ ಅರೆಗ್ ಆತ್ ಇಷ್ಟ ಇಜ್ಜಿ ಉಪ್ಪಡಚ್ಚಿರ್ ಎಂಕ್ ಇಷ್ಟ ಅತೆ ಐಕ್. ಬೊಕ್ಕ ಬಯ್ಯಾಗ್ಲ ದಾದ ಕಶ್ಪ್ ಮಲ್ಪುನು ಆಪುಂಡು. ಮೀನು ಒಂದೊಂದು ಕನಾರ ಪಾರ ಉದಾಸೀನ ಆಪುನತೆ ಬೊಕ್ಕ ಕನಪುಜಿ ಅನಿತ ಮಸ್ತ್ ದಿನ ಮೀನ್ ಮುರಾನಿ ಏಪ ವೀಡಿಯೋ ಮಲ್ತಿತ್ತತೆ ಅವೇ ಮೀನ್ ಮಲ್ದನೆ ಬೊಕ್ಕ ಮಲ್ತಿತ್ತೆ ಬೊಕ್ಕ ವೆಜ್ಜ ಮಲ್ತೊಂದಿಲ್ಲೆ ಹೆಚ್ಚ. ಹೆಚ್ಚ ಎಡ್ಡೆ ಆಪುಂಡು ಒಂಜಿ ವೆಜ್ಜೆ ಇತ್ತೆ ಸೆಕೆಕ್ ಅಂಚ ಅದು. ಇತ್ತೆ ಏನ ಪಂಡ ಜಿಯಾನ್ ಜೆತೊಂದಿತ್ತೆ ಆಯಗ್ ಒಂಜಿ ಬರೆಪಾವೊಡು. ಒಂತೆ ಬರೆ ಮಸ್ತ್ ದಿನ ಆಂಡ್. ಏನ ಪಂಡ ಬರೆಪಾವೊಂದುಲ್ಲೆ ಆಂಡ ಓ ಎ ಬಿ ಸಿ ಡಿ ಪೂರ ಪನ್ಪದಿಜಿ ಐಕೋಸ್ಕರ ಬರೆಪುನಂಡಲ ಮಲ್ಲೆಜ್ಜಿ. ಎ ಬಿ ಸಿ ಡಿ ಅಂತ ಮದತ್ ಪೋತುಂಡತೆ ಅವು ಪನ್ಪಾವೊಡು ಒಂದಿತ್ತೆಲ್ಲ ಈ ನಂಗೆ ಗೊತ್ತಾವೊಂದು ಇಜ್ಜಿ. ಮಸ್ತ್ ಸೆಕೆ ಕಾಂಡೆ ಬರ್ಸ ಬೈದೆ ನೀನಿ ಬೊಂಬೈಡ್ ಒಂತೆ ಹೆಚ್ಚದಾಲತ್ ಮಾರ್ಗ ಪೂರ ಚಂಡಿ ಆಪುನಾತ್ ಬರ್ಸ ಬೈದನ ದಾದನ ಪಂಡ ನೀರ್ ಪರತ್ ಪೋಪುನಾತ್ ಬೈಜ್ಜಿ ಒಂತೆ ಬರ್ಸ ಇದ್ದನಿ ಇಂಕೊಂಜಿ ಬರ್ಸ ತೂವರ ಬಾರಿ ಆಸೆ ಇತ್ತಂಡ್. ಒರ ಆ ಬಾಕಿಲ್ಡ್ ಪೋದುಂತೆ ಒರ ಈ ಬಾಕಿಲ್ಡ್ ಪೋದುಂತೆ ಆಂಡ ಎದುರುಡು ಬೂರು ಜೊತೆ ನೀರು ಐಕ್ ಆ ಬಾಕಿಲ್ಡ್ ಪೋದುಂತೆ ಏತ್ ಬರ್ಸ ಬರ್ತಂಡ್ ತೂವರ ಪಂದ್. ಒಂಜಿ ಆಜಿ ಗಂಟೆದ ಪೊರ್ತು ಬೈದನ್ ಬರ್ಸ ಅಂಚ. ಇನಿತ ಎಲ್ಲಿಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.